ಸ್ನೇಹಿತರೆ ನಮಸ್ಕಾರ. ತುಮಕೂರಿನ ಅಂಬಿಕಾ ಟಿಫನ್ ಅಥವಾ ಬಾಯರ್ಸ್ ಕ್ಯಾಂಟೀನ್ ಏನಿದೆ ಅಶೋಕ್ ನಗರ ನಾಲ್ಕನೇ ಕ್ರಾಸು ಯೂನಿವರ್ಸಿಟಿ ಎದುರುಗಡೆ ಇರೋ ಇದರಲ್ಲಿ ಇಲ್ಲಿ ಮುರಳಿ ಅಂತ ಒಬ್ಬರು ವಿಶಿಷ್ಟವಾದ ವ್ಯಕ್ತಿ ಇದ್ದಾರೆ. ಸೊ ಇವರು ಮುರಳಿಯವರು ತುಮಕೂರಿನ ಟೀ ಸ್ಪೆಷಲಿಸ್ಟ್ ಕೂಡ ಹೌದು. ಸೊ ಅವರು ಟೀ ಸ್ಪೆಷಲಿಸ್ಟ್ ಆಗಿದ್ದು ಹೇಗೆ, ಅವರ ಒಂದು ಜೀವನದ ಕತೆ ಏನು ತಿಳ್ಕೊಳ್ಳೋಣ ಬನ್ನಿ. ಸೊ ಇದು ಬಾಯರ್ಸ್ ಕ್ಯಾಂಟೀನ್ ಅವರ ಮುರಳಿಯವರು ನೋಡ್ತಾ ಇದ್ದೀರಾ. ಇಲ್ಲಿ ಸುಮಾರು ಫೇಮಸ್ಸು ತುಮಕೂರಿನ ಆ ಬಾಯರ್ಸ್ ಕ್ಯಾಂಟೀನು ಅಂಬಿಕಾ ಹೋಟೆಲ್ ಅಂದರೆ ಕೃಷ್ಣಮೂರ್ತಿ ಬಾಯರ್ ಅವರು ಭಾಳ ಫೇಮಸ್ಸು. ಅವರ ಮಗನೇ ಶ್ರೀಯುತ ಮುರಳಿ ಅವರು. ಸೊ ಅವ್ರ ಜೊತೆ ಮಾತಾಡೋಣ ಬನ್ನಿ. ಮುರಳಿ ಅವರೇ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ ಸರ್, ಆರಾಮಾಗಿದ್ದೀನಿ. ನೀವು ಹೆಂಗಿದ್ದೀರಾ?
ನಾನು ಆರಾಮ್ ಸರ್.
ನೋಡಿ, ಫ್ರೀ ಮಾಡ್ಕೊಂಡು ಬಂದಿದ್ದೀರಾ ಇವತ್ತು, ನಾವು ಫ್ರೀ ಆಗಿರೋ ಟೈಮಲ್ಲಿ.
ಅದೇ ನೀವು ಯಾವಾಗಲೂ ಬ್ಯುಸಿ ಇರ್ತೀರಾ ಬೆಳಗ್ಗೆಯಿಂದ ಸಾಯಂಕಾಲ ತನಕ. ಸೊ ಮುರಳಿ ಅವರೇ, ನೀವು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಎಲ್ಲಿ?
ಸರ್ ಎಲ್ಲ ತುಮಕೂರೇ.
ತುಮಕೂರೇ. ನಿಮ್ಮ ತಂದೆಯವರು ಇಲ್ಲಿ ಹೋಟ್ಲು ಮಾಡಿದರು, ಇಲ್ಲೇ ಇದೆ ಹುಟ್ಟಿ ಬೆಳೆದಿದ್ದು ನೀವು.
ಹೌದು ಹೌದು, ಏಯ್ಟಿ ಟೂನಲ್ಲಿ ಹೋಟ್ಲು ಮಾಡಿರೋದು.
ಸೊ ಯಾವಾಗಲಿಂದ ನೀವು ಹೋಟೆಲ್ ಇದಕ್ಕೆ ಬಂದ್ರಿ?
ನಂದು ಆವಾಗಲೇ ಇಪ್ಪತ್ತೈದು ವರ್ಷ ಆಯಿತು ಸರ್ವೀಸು.
ಇಪ್ಪತ್ತೈದು ವರ್ಷ ಸರ್ವೀಸು.
ಎರಡು ಸಾವಿರನೇ ಇಸ್ವಿಗೆ ಬಂದಿದ್ದು ಡಿಪಾರ್ಟ್ಮೆಂಟ್ಗೆ.
ಹಾಂ, ಓಕೆ,
ಅವತ್ತಿಂದ ಇವತ್ತಿನ ತನಕ ಕೆಲಸ ಮಾಡ್ತಾನೇ ಇದ್ದೀನಿ.
ಕೆಲಸ ಮಾಡ್ತಾನೇ ಇದ್ದೀರಾ. ಸೊ ಭಾಳ ಚಿಕ್ಕ ವಯಸ್ಸಿಗೆ ಹೋಟ್ಲಿಗೆ ಬಂದ್ರಿ. ಏನು ಓದ್ ಏನು ಓದಿದ್ದು ನೀವು?
ಹೌದು, ನಮ್ಮದೇ ಇತ್ತಲ್ಲ, ನಾವೇ ಮಾಡಬೇಕಲ್ಲ. ನಾನು S S L C fail.
S S L C ಎಲ್ಲಿ ಓದಿದ್ದು?
ಇಲ್ಲೇ ಗೌರ್ಮೆಂಟ್ ಕಾಲೇಜು, ನಮ್ಮದು ಹೈಸ್ಕೂಲ್ ಫೀಲ್ಡ್ ಇದೆಯಲ್ಲ ಭದ್ರಮ್ಮ ಸರ್ಕಲಲ್ಲಿ.
ಯಾಕೆ ಮುಂದಕ್ಕೆ ಓದಲಿಲ್ಲ ನೀವು?
ಮುಂದಕ್ಕೆ ಓದೋಕ್ಕೆ ಯಾಕೋ ಇಂಟ್ರೆಸ್ಟ್ ಬರಲಿಲ್ಲ ಸರ್, ಬರಲಿಲ್ಲ.
ಬರಲಿಲ್ಲ. ಸೊ ಹಂಗಾಗಿ ಹೋಟೆಲ್ಗೆ ಬಂದುಬಿಟ್ರಿ.
ಕೆಲಸನೇ, ಹೋಟ್ಲ್ ಡಿಪಾರ್ಟ್ಮೆಂಟೇ.
ಹಾಂ, ಈಗ ಅಂಬಿಕಾ ಹೋಟೆಲ್ ಇತ್ತಲ್ಲ ಅಲ್ಲಿ, ಅಲ್ಲಿದ್ರೆ ಅಲ್ಲಿಂದ ಶುರು ಮಾಡಿದ್ರಾ?
ಹೌದು
ಸೊ ಅಲ್ಲಿಂದ ಶುರು ಮಾಡಿ ಈಗ ಇಲ್ಲಿವರೆಗೂ ಬಂದಿದ್ದೀರಾ. ಇಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ?
ಸರ್, ಇಲ್ಲಿ ಹತ್ತು ವರ್ಷ ಆಯಿತು ಇಲ್ಲಿ ಮಾಡಿ.
ಹತ್ತು ವರ್ಷ ಆಯಿತು. ಸೊ ನೀವು ಹೋಟೆಲಲ್ಲಿ ಯಾವ ಕೆಲಸದಿಂದ ಶುರು ಮಾಡಿದ್ರಿ ಮೊದಲು?
ಹೌದು, ಮೊದಲು ಕ್ಯಾಶಲ್ಲಿ ಕೂತ್ಕೊಂತ ಇದ್ದೆ ಸುಮ್ಮನೆ.
ಹಾಂ,
ಯಾವಾಗೆಲ್ಲ ಹುಡುಗರಿದ್ರು, ಒಂದು ಮೂವತ್ತೈದು ಜನ ಹುಡುಗರಿದ್ರು.
ಓಕೆ,
ಈಗ ಹುಡುಗರಿಲ್ಲ, ನಾವೇ ಮಾಡ್ಕೊತಾ ಇದ್ದೀವಿ. ಮೊದಲೆಲ್ಲ ಕ್ಯಾಶ್ ನೋಡ್ಕೊತ ಇದ್ದೆ.
ಹಾಂ
ಆಮೇಲೆ ಯಾರು ಕಾಫಿ ಕೌಂಟ್ರಲ್ಲಿ ಇಲ್ಲ ಅಂದರೆ ಕಾಫಿ ಕಾಫಿ ಹಾಕೋದು, ದೋಸೆ ಕೌಂಟ್ರಲ್ಲಿ ಇಲ್ಲ ಅಂದ್ರೆ ದೋಸೆ ಹಾಕೋದು, ಒಂಥರ ಸ್ಟೆಪ್ನಿ ಥರ ಇದ್ದೆ.
ಹಾಂ ಹಾಂ,
ಈಗ ಹಂಗೆಲ್ಲ ಫುಲ್ ಎಲ್ಲ ನಮ್ಮದೇ ಆಗೋಗ್ಬಿಟ್ಟೈತೆ.
ಓಕೆ. ಸೊ ನೀವು ಬಂದ್ಬಿಟ್ಟು ನಿಮ್ಮ ಜೀವನದಲ್ಲಿ ಏನಾಗಬೇಕು ಅಂತ ಅಂದ್ಕೊಂಡಿದ್ರಿ?
ಆ್ಯಕ್ಚುಲಾಗಿ ಓದ್ಬೇಕಾದ್ರೆ ಇದ್ದಿದ್ದು ಮಿಲ್ಟ್ರಿ ಆಗಬೇಕು ಅಂತ, ಮಿಲ್ಟ್ರಿಗೆ ಹೋಗ್ಬೇಕು ಅಂತ ಇತ್ತು.
ಮಿಲ್ಟ್ರಿಗೆ ಹೋಗ್ಬೇಕಂತ. ಹಾಂ, ಪ್ರಯತ್ನ ಪಡಲಿಲ್ವಾ?
ಪ್ರಯತ್ನ ಪಡೋಕ್ಕೆ ಎಲ್ಲಿ ಆಪ್ಷನ್ ಇಲ್ವಲ್ಲ ಬೇರೆ.
ಇಲ್ಲೆಲ್ಲ ಹುಡುಗರು ಹೇಳ್ತಾರೆ ಸಿನಿಮಾ ಹೀರೋ ಆಗಬೇಕು ಅಂತ ಇದ್ರು ಮುರಳಿ ಅವರು, ಆಗಲಿಲ್ಲ.
ಇಲ್ಲ, ಅದೊಂದು ಆಸೆ ಇತ್ತು ಫಸ್ಟು, ಅದೊಂದು ಆಸೆ ಇತ್ತು ಫಿಲಮಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ.
ಹಾಂ, ಓಕೆ. ಸಿನಿಮಾಗಳಲ್ಲಿ ಮಾಡಿದ್ರಾ?
ಇಲ್ಲ, ಮಾಡಲಿಲ್ಲ. ಒಂದೆರಡು ಫಿಲಮಲ್ಲಿ ಇದ್ದೀನಿ, ಬಟ್ ಏನಂದರೆ ಜಾಸ್ತಿ ಕಾಣಿಸ್ಕೊಳಲ್ಲ ಸ್ವಲ್ಪ.
ಯಾವ ಫಿಲಮಲ್ಲಿ ಮಾಡಿದ್ದೀರಾ? ಹಾಂ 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 ಹಾಂ,
ಲಾಠಿ ಚಾರ್ಜ್ ಅಂತ ಒಂದು ಫಿಲಮ್ ಬಂತು, ಥ್ರಿಲ್ಲರ್ ಮಂಜುದು, ಆ ಫಿಲಮಲ್ಲೂ ಬಂದೆ.
ಓಕೆ ಓಕೆ ಓಕೆ,
ಅದಾದಮೇಲೆ ಅಜರಾಮರ ಅಂತ ಹೇಳ್ಬಿಟ್ಟು ಯಾರೋ ಫ್ರೆಂಡ್ಸ್ ಹಿಂಗೆ ಫೋರ್ಸ್ ಮಾಡಿ ಕರ್ಕೊಂಡೋದ್ರು.
ಹಾಂ, ಓಕೆ,
ಹೋಗ್ಬೋದಾಗಿತ್ತು, ಆಪ್ಷನ್ ಇತ್ತು.
ಹಾಂ.
ಹೋಟ್ಲಲ್ಲಿ ಪರಿಸ್ಥಿತಿಗಳು ಸರಿ ಇಲ್ಲದೆ ಇರೋ ಕಾರಣ ನಾನು ಅದಕ್ಕೆ ಸ ಸುಮ್ಮನೆ ಆಗೋಗ್ಬಿಟ್ಟೆ.
ನಿಮ್ಗೆ ಹೆಂಗೆ ಸಿನಿಮಾ ನಂಟು ಸಿಕ್ತು?
ಸಿನಿಮಾ ನಂಟು ಅಂದರೆ ಮೊದಲೆಲ್ಲ ಪ್ರೊಡ್ಯೂಸರು ಡೈರೆಕ್ಟ್ರು ಎಲ್ಲ ಬಂದು ನಮ್ಮ ಲಾಡ್ಜಲ್ಲೇ ಇರ್ತಿದ್ರು.
ಹಾಂ ಹಾಂ, ಲಾಡ್ಜ್ ಇತ್ತು ನಿಮ್ಮದು, ಅಲ್ಲೇ ಅಲ್ಲಿ ಉಳ್ಕೊತಾ ಇದ್ರಾ?
ನಮ್ಮ ದೊಡ್ಡಪ್ಪಂದೇ ಲಾಡ್ಜ್ ಇತ್ತು, ನಮ್ಮ ಲಾಡ್ಜಲ್ಲೇ ಇರ್ತಿದ್ರು.
ಹಾಂ ಹಾಂ ಹಾಂ, ಓಕೆ
ಅದಾದಮೇಲೆ ಅಲ್ಲಿ ಫಿಲಮ್ ಫೀಲ್ಡಲ್ಲಿ ಒಂದು ನಾಲ್ಕೈದು ಜನ ಹುಡುಗರಿದ್ದರು, ಅವರೆಲ್ಲ ಪರಿಚಯ ಅಲ್ವಾ, ಹಾಗಾಗಿ ಫಿಲಮ್ ಇಂಡಸ್ಟ್ರಿ ಸ್ವಲ್ಪ ಟಚ್ ಜಾಸ್ತಿ ಇತ್ತು ಅವಾಗ.
ಓಕೆ, ಹಾಂ ಹಾಂ ಸೊ ಈಗ ಭಾಳ ಹಿಂದೆನೇ ಹಂಗಾರೆ ಆಸೆ ಬಿಟ್ಬಿಟ್ರಿ.
ಈಗಿಲ್ಲ, ಆಸೆ ಬಿಟ್ಬಿಟ್ಟೆ. ಯಾಕೆಂದ್ರೆ ಎಲ್ಲೂ ಹೋಗೋಕ್ಕಾಗಲ್ಲ ಅಂತ ಗೊತ್ತಾಯ್ತಲ್ಲ, ಫೈನಲಾಗಿ ಎಲ್ಲೂ ಹೋಗಲ್ಲ ಹೋಗೋಕ್ಕಾಗಲ್ಲ ಅಂತ ಗೊತ್ತಾದ್ಮೇಲೆ ನಾವು ಬೇರೆದ್ರ ಬಗ್ಗೆ ಆಸೆ ಇಟ್ಕೊಂಡ್ರೆ ನಮಗೆ ಜಿಗುಪ್ಸೆ ಆಗೋಗ್ಬಿಡುತ್ತೆ, ಇಂಥ ಭಾಳ ಬೇಕಾ ಅಂತ.
ಹಾಂ, ಓಕೆ, ಹಾಂ, ಓಕೆ.
ಅದ್ರ ಬದಲು ನೆಮ್ಮದಿಯಾಗಿ ಇಲ್ಲೇ ಇರೋಣ ಅಂತ ಡಿಸೈಡ್ ಮಾಡ್ಕೊಂಡು ಇಲ್ಲಿದ್ದೀನಿ.
ಸೊ ಹೋಟೆಲಲ್ಲೇ ಜೀವನ ಇನ್ನು ಪೂರ್ತಿ ಕಳೆಯೋಣ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀರಾ.
ಹೌದು ಹೌದು, ಸಾಧ್ಯವಾದಷ್ಟು ನಾವಿರೋ ಕ್ಷೇತ್ರದಲ್ಲೇ ಹೆಸರು ಮಾಡಬೇಕು ಅಂತ.
ಸೊ ಇನ್ನೂ ದೊಡ್ಡ ಹಾಂ ಹಾಂ. ಸೊ ನೀವು ಬಂದ್ಬಿಟ್ಟು ಈ ಹೋಟೆಲ್ಲ ಇನ್ನೂ ದೊಡ್ಡದಾಗಿ ಏನಾದರೂ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ದೀರಾ?
ಇಲ್ಲ ಸರ್, ದೊಡ್ಡದು ಮಾಡಬೇಕು ಅಂತಲ್ಲ, ಇರೋದನ್ನು ಉಳಿಸ್ಕೊಂಡ್ರೆ ಸಾಕು, ಇರೋದನ್ನು ಉಳಿಸಿ ಬೆಳೆಸೋಣ ಸಾಕು.
ಹಾಂ, ಇರೋದನ್ನ ಉಳಿಸಿ ಬೆಳೆಸಿದ್ರೆ ಸಾಕು ಅಂತೀರಾ?
ಭಾಳ ದೊಡ್ಡದು ಮಾಡ್ಕೊಂಡು ನೋವು ಪಡೋದು ಬೇಡ ಅಂತ.
ಹಾಂ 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 ಹಾಂ. ಓಕೆ, ನೀವು ಬೆಳಗ್ಗೆ ಹೋಟೆಲ್ಗೆ ಎಷ್ಟೊತ್ತಿಗೆ ಬರ್ತೀರಾ ಮುರಳಿ ಅವರ?
ನಾನು ಒಂಬತ್ತುವರೆಗೆ ಬರ್ತೀನಿ ಸರ್. ಒಂಬತ್ತುವರೆಗೆ ಬಂದರೆ ಸಾಯಂಕಾಲ ಏಳುವರೆ ಎಂಟು ಗಂಟೆ ಎಂಟು ಗಂಟೆ ಅಂತೂ ಆಗುತ್ತೆ, ಇದ್ದೇ ಇರ್ತೀನಿ.
ಒಂಬತ್ತುವರೆಯಿಂದ ಹಾಂ ಎಂಟು ಗಂಟೆ ತನಕ ಇರ್ತೀರಾ? ಮಧ್ಯದಲ್ಲಿ ಬ್ರೇಕ್ ಎಲ್ಲ
ಮಧ್ಯದಲ್ಲಿ ಒನ್ ಅವರ್ ಇರುತ್ತೆ ಬ್ರೇಕು, ಸುಮ್ಮನೆ ತಿರ್ಗಾಡ್ಕೊಂಬರೋದು ಒಂದು ರೌಂಡು.
ಒನ್ ಅವರ್ ಬ್ರೇಕು. ಹಾಂ, ಇಲ್ಲಿ ತುಮಕೂರಲ್ಲಿ ಭಾಳ ಹುಡುಗರುಗಳು, ಕಾಲೇಜ್ ಹುಡುಗ ಹುಡುಗ ಹುಡುಗರು ಮತ್ತು ಭಾಳ ಜನ ಇಲ್ಲಿ ಮುರಳಿ ಅಂದರೆ ತುಂಬ ಅಭಿಮಾನ ಜಾಸ್ತಿ. ಇಲ್ಲೇ ಟೀ ಕುಡಿಬೇಕು, ಇಲ್ಲೇ ಕಾಫಿ ಕುಡಿಬೇಕು, ಮುರಳಿನ ಮಾತಾಡ್ಸಿದ್ರೆ ಮೈಂಡ್ ರಿಫ್ರೆಶ್ ಆಗುತ್ತೆ ಅಂತಾರೆ.
ಹೌದು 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 ಹೌದು, ಭಾಳ ಇದೆ ಅದು.
ಏನು ನಿಮ್ಮ ಮಾತಿನ ಒಂದು ಚಮತ್ಕಾರಕ್ಕೆಲ್ಲ ಮರಳಾಗ್ಬಿಟ್ಟಿದಾರಲ್ಲ, ಏನು ಸ್ಪೆಷಲ್ಲು?
ಅಂದರೆ ನಾವೇನು ಮಾಡ್ತೀವಿ ಅಂದರೆ, ನಾವು ಬರೀ ಕಸ್ಟಮರಾಗಿ ನೋಡಲ್ಲ ಯಾರನ್ನೂ, ಬಂದವ್ರನ್ನ ನಮ್ಮ ಅಣ್ಣ ತಮ್ಮದಿರೋ ಇಲ್ಲ ಭಾಳ ಆಪ್ತರು ಆ ಥರ ನೋಡ್ತೀವಿ.
ಹಾಂ ಹಾಂ ಹಾಂ,
ಮನ್ಸಲ್ಲಿ ನಿಮ್ಮ ಮನ್ಸಲ್ಲಿ ಇಟ್ಕೊಂಡು ಮಾತಾಡೋದು, ಮನ್ಸಲ್ಲಿ ಇಟ್ಕೊಂಡು ಮಾತಾಡಿದಾಗ ಮನ್ಸಲ್ಲಿರೋ ಮಾತೇ ಬರಬೇಕು, ಹೊರಗಡೆ ಮೈಂಡಿಂದ ಮಾತಾಡೋರು ಅದು ಬೇರೆ ಥರ, ಮನಿ ಮೈಂಡೆಡ್ ಅಂತಾರೆ.
ಓಕೆ ಓಕೆ, ಹಾಂ ಹಾಂ, ಓಕೆ,
ನಾವು ಆ ಥರ ಅಲ್ಲ.
ಸಂಜೀವಿನಿ ಕಡ್ಡಿ ತಿಂತಾರೆ ಯಾವ ಥರನ ಆ ಥರ ಇರ್ತಾರೆ.
ಹಾಂ
ಅದಕ್ಕೆ ಪ್ರೀತಿ ಮಾಡೋದಿಲ್ಲ.
ನೋಡಿ ಅವ್ರನ್ನ ಕೇಳಿ, ಅವನು ಸ್ಟೂಡೆಂಟ್, ಅವನು ಅವನು ಇಲ್ಲೇ ಬರೋದು ಯಾವಾಗಲೂ.
ಹಾಂ ಹಾಂ ಹಾಂ
ಏನು ಸರ್
ನಾವು ಒಂದು ಆರು ವರ್ಷಗಳಿಂದ ಬರ್ತಾ ಇದೀವಿ ಇಲ್ಲಿ.
ಹಾಂ, ಆರು ವರ್ಷದಿಂದ.
ಮೊಸರಿಲ್ಲ ಇಲ್ಲಿ ಮಲ್ಸಾನಿ ಸ್ಟೋರಲ್ಲಿ ಸಿಗುತ್ತೆ,
ಪ್ರೀತಿಯಿಂದ
ನಿಮ್ಮ ಹೆಸರು ಸರ್?
ಮಲ್ಸಾನಿ ಸ್ಟೋರ್ ಅಂತಿದೆ ಮುಂದೆ.
ಸುರೇಶ್ ಅಂತ ಸುರೇಶ್ ಅಂತ ಆರು ವರ್ಷಗಳಿಂದ ಇಲ್ಲೇ.
ಸುರೇಶ್ ಅಂತ. ಹಾಂ.
ನಾವೆಲ್ಲ ಒಂದು ಹದಿನೈದು ಇಪ್ಪತ್ತು ಜನ ಇದ್ದೀವಿ ಹುಡುಗರು, ಎಲ್ಲ ಯಾವಾಗಲೂ ಇಲ್ಲೇ ಬರೋದು.
ಸೊ ಮುರಳಿ, ಹಾಂ, ಎಲ್ಲ ಇಲ್ಲೇ. ಮುರಳಿ ಅವ್ರನ್ನ ಮಾತಾಡ್ಸಿದ್ರೆ ಖುಷಿ ನಿಮಗೆ.
ಒಳ್ಳೆ ಟೀ ಮಾಡ್ಕೊಡ್ತಾರೆ, ಫುಲ್ ಖುಷಿ.
ಹಾಂ
ಏನಾದರೂ ಏನಾದರೂ ಸ್ಟ್ರೆಸ್ ಇದ್ದರೆ ಇಲ್ಲಿ ಬಂದ್ಬಿಟ್ಟು ಅವ್ರನ್ನ ಮಾತಾಡಿಸಿ ಟೀ ಕುಡಿದ್ರೆ ಒಂಥರ ರಿಲೀಫ್.
ಹಾಂ, Okay okay okay,
ನಮಗೇನಂದರೆ ನಾವು ಓಪನಾಗಿ ಮಾತಾಡ್ಬಿಡ್ತೀವಿ ಸರ್, ಕದ್ದು ಮುಚ್ಚಿ ಕೆಟ್ಟ ಕೆಟ್ಟದಾಗ ಮಾತಾಡೋದು ಅವೆಲ್ಲ ಏನಿಲ್ಲ ನಮ್ಮ ಹತ್ರ.
ಹಾಂ, ಓಕೆ
ನಾನು ಮಾತಾಡ್ಬೇಕಾದ್ರೆ ನಮ್ಮ ತಮ್ಮ ಅವ್ನು ಮಾತಾಡ್ಬೇಕಾದ್ರೆ ಅವನು ನನ್ನ ತಮ್ಮ ಅನ್ಕೊಂಡೆ ಮಾತಾಡ್ಬಿಡೋದು.
ಓಕೆ.
ಅವಾಗ ಏನಾಗುತ್ತೆ, ಅವನಿಗೂ ಒಂದು ಖುಷಿ, ಏ ನಮ್ಮಣ್ಣ ಚೆನ್ನಾಗಿ ಮಾತಾಡಿಸ್ತಾರಪ್ಪ ಅಂತ.
ಹಾಂ, ಅದು ಸರಿ ಬಿಡಿ, ನಾನು ನೋಡಿದ್ದೀನಲ್ಲ. ಹಾಂ, ನಾಲ್ಕು ವರ್ಷದಿಂದ ನಿಮ್ಮನ್ನು ಭಾಳ ಹತ್ರದಿಂದ ನೋಡಿದ್ದೀನಿ.
ಹ್ಞೂ
ಚಿಕ್ಕ ವಯಸ್ಸಲ್ಲಿ ನೋಡಿದ ನೆನಪಿಲ್ಲ, ಈ ಹೋಟೆಲಲ್ಲಿ ನಾಲ್ಕು ವರ್ಷದಿಂದ ನಾನು ನೋಡಿದ್ದೀನಿ.
ಹ್ಞೂ ಹ್ಞೂ
ನಿಮ್ಮ ತಂದೆಯವರು ಮೊದಲಿಂದ ನನಗೆ ಗೊತ್ತು, ನಿಮ್ಮ ಬಗ್ಗೆ ಗೊತ್ತಿರಲಿಲ್ಲ.
ಹೌದು, ಆ್ಯಕ್ಚುಲಾಗಿ ಫಸ್ಟೆಲ್ಲ ಅಷ್ಟೊಂದು ಇರ್ತಿರಲಿಲ್ಲ ಹೋಟ್ಲಲ್ಲಿ, ಕ್ಯಾಶಲ್ಲಿ ಇರ್ತಿದ್ದೆ ನಾನು.
ಹಾಂ
ಸ್ಕೂಲ್ ಟೈಮಿಗೆ ಸ್ಕೂಲ್ಗೆ ಹೋಗ್ಬಿಡ್ತಿದ್ದೆ.
ಹಾಂ,
ಸ್ಕೂಲ್ ಬಿಟ್ಟ ಮೇಲೆ ಜಾಸ್ತಿ ಹೊತ್ತು ಇರೋಕ್ಕೆ ಸ್ಟಾರ್ಟ್ ಮಾಡಿದೆ.
ಓಕೆ.
ಜಾಸ್ತಿ ಹೊತ್ತು ಅಂದರೆ ಇರೋ ಬರೋ ಕೆಲಸ ಎಲ್ಲ ನಮ್ಮದೇ ಅಲ್ಲಿ ಒಳಗಡೆ.
ಹಾಂ, ಮೊನ್ನೆ ಯಾರೋ ಹುಡುಗ ಅಲ್ಲಿ ರೋಡ್ ಹತ್ರ ಇಲ್ಲ ಇಲ್ಲ ಮುರಳಿ ಹೋಟೆಲ್ಲ ಟೀ ಕುಡೀರ ಅಂತ ಫ್ರೆಂಡ್ಗಳಿಗೆಲ್ಲ ಬೈತಿದ್ನಲ್ಲ.
ಹೌದೌದು, ಒಂದು ಮೂರ್ನಾಲ್ಕು ಜನ ಬರ್ತಿದ್ರಂತೆ ಈ ಕಡೆಗೆ, ಆ ಕಡೆ ಒಬ್ಬ ಈ ಕಡೆಗೆ ಬರ್ತಿದ್ನಂತೆ, ಮೂರು ಜನ ಆ ಕಡೆ ಕರಿತಿದ್ರಂತೆ, ಹಾಂ ಅಲ್ಲೆಲ್ಲ ಹೋಗೋಣ ಬಾ ಅಂತ.
ಹಾಂ ಹಾಂ, ಹೌದು, ಬೇರೆ ಹೋಟ್ಲಿಗೆ ಹೋಗೋಣ ಅಂತ. ಹಾಂ
ಇವನು ಅದಕ್ಕನ್ನಂತೆ, ಅಲ್ಲೇನು ಟೀ ಚೆನ್ನಾಗಿರುತ್ತಾ ಹಂಗೆ ಹಿಂಗೆ ಅಂತ ಕೇಳಿದ್ದಕ್ಕೆ, ಟೀ ಚೆನ್ನಾಗಿರುತ್ತೋ ಬಿಡುತ್ತಪ್ಪ, ಮುರಳಿ ಅಣ್ಣನ ಮಾತಾಡ್ಸಕ್ಕಾದ್ರೆ ನಾನು ಅಲ್ಲಿ ಹೋಗಿ ಹೋಗಲೇಬೇಕು, ಅಲ್ಲೋದ್ರೆ ನನಗೆ ಮೈಂಡ್ ಫ್ರೆಶ್ ಆಗೋದು, ಇಲ್ಲಾಂದ್ರೆ ಆಗಲ್ಲ ಅಂತ ನಾನು.
ಹಾಂ ಹಾಂ, ಆಗಲ್ಲ ಅಂತ ಹೇಳದ್ನಂತ. ಸೊ ಅದು ಹಂಡ್ರೆಡ್ ಪರ್ಸೆಂಟ್ ನಿಜ ಬಿಡಿ.
ಮತ್ತು ಮುರಳಿ ಅವರೇ, ನಿಮ್ಮ ಹವ್ಯಾಸಗಳೆಂದಾರು ಬೇರೆ ಇದೆಯಾ?
ಸರ್ ಹವ್ಯಾಸಗಳು ಹವ್ಯಾಸಗಳು ಅಂದರೆ ಅವಾಗವಾಗ ಹಾಡು ಹೇಳ್ತೀನಿ, ನನಗೆ ಖುಷಿ ಬಂದರೆ.
ಹೋಟೆಲಲ್ಲಿ ಕೆಲಸ ಮಾಡಿದ್ದು ಬಿಟ್ಟು ಹಾಡು ಹೇಳ್ತೀರಾ? ಹಾಂ
ನೋಡಿ, ಇದು ಫಿಲಮಲ್ಲಿ ಆ್ಯಕ್ಟ್ ಮಾಡಿದಾಗ shobharaj ಸಿಕ್ಕಿದ್ದು ಅಲ್ಲಿ ಮಾತಾಡೋಕ್ಕೆ.
ಹಾಂ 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 ಓಕೆ.
shobharaj ಇಲ್ಲೇ ವಿಘ್ನೇಶ್ವರ ಕಂಫರ್ಟಲ್ಲೇ ಮೀಟ್ ಮಾಡಿದ್ದೆ ನೈಟು, ಮಾತಾಡ್ಸ್ಕೊಂಬಂದಿದ್ದೆ.
ಹಾಂ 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 ಓಕೆ.
ಆಮೇಲೆ ಅಲ್ಲಿ ಶೂಟಿಂಗಲ್ಲಿ ಸಿಕ್ಕಿದ್ರಲ್ಲ, ಶೂಟಿಂಗಲ್ಲಿ ಒಂದು ಇರಲಿ ಅಂತ ಹೇಳ್ಬಿಟ್ಟು ಫೋಟೋ ತೆಕ್ಕೊಂಡಿದ್ದೀನಿ.
ಹಾಂ ಓಕೆ. ಮತ್ತು ಇನ್ಯಾರು?
ಅದಾದಮೇಲೆ ವಿನೋದ್ ವಿನೋದ್ ಪ್ರಭಾಕರು
ಓ, ವಿನೋದ್ ಪ್ರಭಾಕರ್ ಮರಿ ಟೈಗರು.
ವಿನೋದ್ ಪ್ರಭಾಕರ್ ಅವಾಗಲೇ ಬಂದಿದ್ದರು ನಮ್ಮ ಹೋಟ್ಲಿಗೆ.
ಹಾಂ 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 ಓ ಹೋ ಹೋ ಸರಿ ಸರಿ ಸರಿ.
ಇಂದ್ರಕುಮಾರ್ ಜೈನ್ ಅಂತಿದ್ರು ಒಬ್ಬರು, ಅವರು ಲ್ಯಾಟ್ರಿ ಅಂಗಡಿ ನಡೆಸ್ತಿದ್ರು ಪಕ್ಕದಲ್ಲಿ. ಆ್ಯಕ್ಚುಲಾಗಿ ಲ್ಯಾಟ್ರಿ ಅಂಗಡಿ ನಡೆಸ್ಬೇಕಾದ್ರೆ ಅವರು ಪ್ರೊಡ್ಯೂಸರು ಇಂದ್ರಕುಮಾರ್ ಜೈನ್ ಅಂತ, ಅವ್ರಿಗೆ ಫಿಲಮ್ ಇಂಡಸ್ಟ್ರಿ ಭಾಳ ಪರಿಚಯ, ಅವರೇ ಕರೆಸಿದ್ರು ವಿನೋದ್ ಪ್ರಭಾಕರ್ನ.
ಹಾಂ ಓಕೆ ಓಕೆ. ಹಾಂ ಹಾಂ ಹಾಂ
ನೆಕ್ಸ್ಟ್ ಡೇ darshan ಬರೋದಿತ್ತು ಹೋಟ್ಲಿಗೆ, ಬರಲಿಲ್ಲ ಅವತ್ತು.
ಹಾಂ ಹಾಂ ಓಕೆ.
ಅವ್ರದ್ದೇನೋ ಒಂದು ಸ್ವಲ್ಪ ಬ್ಯುಸಿ ಅಂತ ಅಂದರು, ಬರೋಕ್ಕಾಗಿಲ್ಲ.
ಹಾಂ ಓಕೆ.
ಇವರು ರವಿಶಂಕರ್
ರವಿಶಂಕರ್,
ನ್ಯೂಸ್ ಓದ್ತಾ ಇದ್ರಲ್ಲ ಫಸ್ಟು ಡಿ ಡಿ ಒನ್ನಲ್ಲಿ, ಹಾಂ ರವೀಂದ್ರನಾಥ್ ಇರಬೇಕು.
ರವೀಂದ್ರನಾಥ್. ಹಾಂ, ಡಿ ಡಿ ಚಂದನದಲ್ಲಿ ನ್ಯೂಸ್ ಓದ್ತಾರೆ, ತುಂಬ ಪೋಷಕ ಪಾತ್ರಗಳೆಲ್ಲ ಮಾಡ್ತಾರಲ್ಲ, ತುಂಬ ವಾಯ್ಸ್ ತುಂಬ ಚೆನ್ನಾಗಿದೆ ಅವ್ರದ್ದು.
ಹೌದು, ಹ್ಞೂ ಹೌದು, ಭಾಳ ಚೆನ್ನಾಗಿದೆ.
ಸೊ ಇವನ್ನೆಲ್ಲ ಮೀಟ್ ಮಾಡಿರೋರೆಲ್ಲ ನಿಮ್ಮ ಹೋಟ್ಲಿಗೆ ಬರ್ತಾಯಿದ್ರು.
ಅವಾಗ ಬಂದಿದ್ದರು ನೋಡಿ.
ಹಾಂ,
ನಮ್ಮದು ಒಂದು ಹಳೆ ಹೋಟ್ಲು ಫೋಟೋ ಇದು, eighty six two two eighty ಸಿಕ್ಸಲ್ಲಿ ತೆಗ್ದಿರೋದು ಇದು.
ನೈನ್ಟೀನ್ ಏಯ್ಟಿ ಸಿಕ್ಸಾ?
ನಮ್ಮಪ್ಪ ನಮ್ಮಪ್ಪ ನಮ್ಮಮ್ಮ ನಮ್ಮ ಅಕ್ಕ.
ನೈನ್ಟೀನ್ ಏಯ್ಟಿ ಸಿಕ್ಸಾ?
ಹೌದು, ಸಾವಿರದ ಒಂಬೈನೂರ ಎಂಬತ್ತಾರು.
ಹಾಂ, ಎಲ್ಲಿದ್ದು ಹೋಟೆಲ್ ಇದು?
ಇಲ್ಲೇ ಎಸ್ ಎಸ್ ಪುರಂ ಹಳ್ಳಿ ಮರ ಇದೆಯಲ್ಲ, ಅದ್ರ ಎದುರುಗಡೆ.
ಹಾಂ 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 ಹೌದು, ನಾ ಹಿಂದೆ ನಿಮ್ಮ ತಂದೆಯವ್ರು ಇಂಟರ್ವ್ಯೂ ಮಾಡಾಗ ಹೇಳಿದರು, ನಾನು ಅಲ್ಲೇ ಹೋಟೆಲ್ ಶುರು ಮಾಡಿದ್ದು ಅಂತ ಅಂದ್ಬಿಟ್ಟು.
ಹೌದು, ಅಲ್ಲಿಂದ ಶುರು ಮಾಡ್ಕೊಂಡು ಬಂದಿರೋದು.
ಓಕೆ,
ಇಪ್ಪತ್ತೈದು ವರ್ಷದಲ್ಲಿ ನಾವು ಬಂದಿದ್ದೀವಿ ಇವಾಗ ಎರಡು ಸಾವಿರನೇ ಇಸ್ವಿಯಿಂದ ನಾನು ಬಂದಿದ್ದೀನಿ ಇಲ್ಲಿ.
ನೀವು ಬಂದಿದ್ದೀರಾ.
ಹ್ಞೂ,
ಸೊ ಇಲ್ಲಿ ಬೆಳಗ್ಗೆ ತಿಂಡಿ ಎಲ್ಲ ಸಿಗುತ್ತೆ, ಮಧ್ಯಾಹ್ನ ಊಟ
ತಿಂಡಿ ಎಲ್ಲ ಸಿಗುತ್ತೆ, ಇಡ್ಲಿ ವಡೆ ಸಾಂಬಾರು, ಚಿತ್ರಾನ್ನ, ಪುಳಿಯೋಗರೆ ಇರುತ್ತೆ, ಎಲ್ಲ ಸಿಗುತ್ತೆ
ಹಾಂ ಎಲ್ಲ ಸಿಗುತ್ತೆ. ಆಮೇಲೆ ಏನು ನಿಮ್ಮ ವಿಶೇಷ ಏನು ಟೀ ಕಾಫಿದು?
ಸರ್.
ಮುರಳಿಯವರು ಕಾಫಿ, ಬಾಯರ್ಸ್ ಕಾಫಿ ಅಂದರೆ ಇಡೀ ತುಮಕೂರಲ್ಲೇ ಫೇಮಸ್ಸು, ಮತ್ತು ಬೇರೆ ಬೇರೆ ಕಡೆಯಿಂದ ಬಂದವರೆಲ್ಲ ಇಲ್ಲೊಂದು ರೌಂಡ್ ಬಂದೋಗ್ತಾರೆ. ಏನು ವಿಶೇಷ?
ಹೌದು, ವಿಶೇಷ ಅಂದರೆ ನಾವು ದುಡ್ಡುಗೋಸ್ಕರ ಮಾಡ್ತಾಯಿಲ್ಲ ಯಾವುದೂ, ನನ್ನ ಮನಸ್ಸಿನ ಸಮಾಧಾನಕ್ಕೆ ಮಾಡ್ತಾಯಿದ್ದೀನಿ.
ಹಾಂ ಓಕೆ
ನನ್ನ ಮನ್ಸಿಗೆ ಸಮಾಧಾನ ಆಗೋದು ಯಾವಾಗ ಅಂದರೆ, ಕುಡಿದು ಬಿಟ್ಟು ಖುಷಿ ಪಡ್ತಾರಲ್ಲ ಜನ, ಟೀ ಕಾಫಿ ಕುಡಿದು ಖುಷಿ ಪಡ್ತಾರಲ್ಲ, ಚೆನ್ನಾಗಿದೆ, ಮೈಂಡ್ ಫ್ರೆಶ್ ಆಯಿತು ಅಂತ, ಅದರಿಂದ ನಮಗೆ ಮನಸ್ಸಿಗೆ ಸಮಾಧಾನ ಆಗೋದು.
ಓಕೆ. ಹಾಂ ಓಕೆ. ಹಾಂ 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 ಓಕೆ. ಸಮಾಧಾನ.
ದುಡ್ಡು ಇಸ್ಕೊಳೋದೇನಕ್ಕೆ ಅಂದ್ರೆ ನಾಳೆ ಐಟಮ್ ತರಬೇಕಲ್ಲ, ಅದಕ್ಕೋಸ್ಕರ ದುಡ್ಡು ಇಸ್ಕೊಂತೀವಿ, ನಾವು ಬಂಗ್ಲೆ ಕಟ್ಸ್ಬೇಕು ಅಂತಲ್ಲ.
ಹಾಂ ಓಕೆ, ಗ್ರಾಹಕರು ಖುಷಿಯಾಗಿರಲಿ ಅಂತ ನೀವು ಮಾಡೋದು, ಅದಕ್ಕೆ ನಿಮ್ಮ ಕೆಲಸದ ಖುಷಿನಲ್ಲಿ ಜನಕ್ಕೂ ಖುಷಿ ಆಗುತ್ತೆ.
ಹೌದು ಹೌದು ಸರ್, ಅವ್ರು ಖುಷಿ ಪಟ್ಟರೆ ನನಗೆ ಸಮಾಧಾನ ಆಗೋದು.
ಹಾಂ
ನಾನು ಮಾಡಿದ ಕೆಲಸ ನನಗೆ ಸಮಾಧಾನ ಆಗಬೇಕು ಅಂದರೆ ಅವ್ರಿಗೆ ಖುಷಿ ಆಗಬೇಕು.
ಓಕೆ.
ಯಾರೋ ಬೆಂಗಳೂರಿನವರು ಯಾರೋ ಬೆಂಗಳೂರಿನವ್ರು ಬಂದಿದ್ರು ನಿನ್ನೆ, ಸರ್ ಅಲ್ಲಿ ಹೋದ್ವಿ, ಮಧುಗಿರಿಗೆ ಹೋದ್ವಿ, ಅಲ್ಲಿ ಹೋದ್ವಿ, ಇಲ್ಲಿ ಹೋದ್ವಿ, ಎಲ್ಲೆಲ್ಲೋ ಹೋಗಿದ್ವಿ, ನಾವು ಓದ್ಬೇಕಾದ್ರೆ ಟೀ ಕುಡಿತಿದ್ವಿ ಇಲ್ಲಿ, ಅದನ್ನ ನೆನ್ಸ್ಕೊಂಡು ಬಂದಿದ್ದೀನಿ, ನೋಡೋಣ ಒಂದು ಒಳ್ಳೆ ಟೀ ಕೊಡ್ರಿ ಅಂತಂದರು.
ನೀವು ಓಕೆ. ಹಾಂ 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 ಹಾಂ
ಸರ್ ನೀವು ಫಸ್ಟೇ ಹೇಳ್ಬಾರ್ದಾಗಿತ್ತು, ಟೀ ಕುಡಿದ ಮೇಲೆ ನನಗೆ ಸಮಾಧಾನ ಆಯಿತು ಅಂದಿದ್ರೆ ನನಗೆ ಭಾಳ ಖುಷಿ ಆಗ್ತಿತ್ತು ಅಂದೆ.
ಹೌದೌದು.
ಹಾಂ
ಆಮೇಲೆ ಟೀ ಕೊಡ್ ಟೀ ಕೊಟ್ಟೆ. ಟೀ ಕುಡಿದ್ಬಿಟ್ಟು ಸರ್ ಭಾಳ ಚೆನ್ನಾಗಿದೆ, ಅವತ್ತು ಹೆಂಗಿತ್ತು ಇವತ್ತು ಹಂಗೆ ಇದೆ ಅಂತಂದು. ನೋಡಿ, ಈ ಖುಷಿ ಮುಂದೆ ನಿಮ್ಮ ದುಡ್ಡು ಏನೂ ಮಾಡಲ್ಲ ಸರ್ ನನಗೆ, ಇದೇ ಖುಷಿ ಬೇಕಾಗಿರೋದು ಅಂದರು.
ಹಾಂ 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 ಓಕೆ ಓಕೆ ಹೌದೌದು. ಹ್ಞೂ ಓಕೆ.
ಮತ್ತು ಸಮಾಧಾನ ಆಗಬೇಕಲ್ಲ
ಆಮೇಲೆ ತುಂಬ ಚೆನ್ನಾಗಿ ಮಾತಾಡ್ತೀರ, ಇದೆಲ್ಲ ಎಲ್ಲಿ ಕಲ್ತ್ರಿ ನೀವು ಅಂತ?
ಸರ್. ಎಲ್ಲೂ ಕಲ್ತಿಲ್ಲ, ಆರ್ಟಿಸ್ಟ್ ಆಗಬೇಕು ಅಂತಿದ್ದವನು ಆಗಲಿಲ್ಲ, ಅದು ನನ್ನ ದುರದೃಷ್ಟ.
ಆರ್ಟಿಸ್ಟ್ ಆಗಬೇಕು ಆಗಲಿಲ್ಲ. ಹಾಂ,
ಅದರ ಮಾತು ಮಾತ್ರ ಬಿಟ್ಟಿಲ್ಲ, ಮಾತಾಡ್ತಾನೆ ಇರ್ತೀನಿ, ಯಾವಾಗಲೂ ಮಾತಾಡ್ತಾನೆ ಇರ್ತೀನಿ.
ಮಾತಾಡ್ತಾನೆ ಇರ್ತೀರ. ಸೊ ಹಾಡು ಹೇಳ್ತೀನಿ ಅಂದರೆ ನಮ್ಮ ಯೂಟ್ಯೂಬ್ ವೀಕ್ಷಕರಿಗೆ ಒಂದು ಹಾಡು ಹೇಳ್ತೀರಾ?
ಇವತ್ತು ಗಂಟ್ಲು ಸರಿ ಇಲ್ಲ, ಇವತ್ತು ಗಂಟ್ಲು ಕೇಳಿಸ್ತಾ ಐತಲ್ಲ, ಇಲ್ಲ ತೋರಿಸೇ ಬಿಡ್ತೀನಿ.
ಎಲ್ಲ ಪರವಾಗಿಲ್ಲ ಹೇಳಿ, ನೀವು ಮಾತಾಡ್ತೀರಾ ಚೆನ್ನಾಗಿದೆ.
ವಿಡಿಯೋ ಮಾಡಿರೋದು ನಾನೇ ವಿಡಿಯೋ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ.
ಹಾಂ,
ಅದು ಗಂಟ್ಲು ಸರಿ ಇಲ್ಲ, ಇಲ್ಲಾಂದರೆ ಆಡ್ತಿದ್ದೆ.
ಎಲ್ಲರೂ ಅವಕಾಶ ಸಿಕ್ಕಿದ್ರೆ ಆಡೋಕ್ಕೆ ಹೋಗ್ತೀರಾ ಈಗಲೂ? ಇಲ್ಲ, ನಿಮ್ಮ ಖುಷಿಗೆ ಆಡ್ಕೊಳ್ಳೋದು, ನಿಮ್ಮ ಖುಷಿಗೆ.
ನನ್ನ ಖುಷಿಗೆ ಅಷ್ಟೇ ಅಷ್ಟೇ. ಅವಕಾಶ ಸಿಕ್ಕಿದ್ರೆ ಅಂದರೆ ನನಗೆ ಟೈಮ್ ಇಲ್ಲ ಸರ್ ಯಾವುದಕ್ಕೂ.
ಹ್ಞೂ
ಇದು ಕೇಳಿಸುತ್ತೋ ಇಲ್ವೋ ಗೊತ್ತಿಲ್ಲ.
ಕೇಳ್ತದೆ, ನಿಮ್ಮ ಹತ್ರನೇ ಇಟ್ಕೊಂಡು ತೋರಿಸಿ, ಗೊತ್ತಾಗುತ್ತೆ. ಕೇಳಿ, ಮೈಕ್ ಹತ್ರ ಇಟ್ಕೊಳ್ಳಿ. ಹಾಂ, ನಿಮ್ಮ ವಾಯ್ಸ್ ಸರಿ ಹೋದ್ಮೇಲೆ ಇನ್ನೊಂದು ಮಾಡೋಣ ಬಿಡಿ ಹಾಡು. ಓಕೆ, ಇದು ಹಾಡು ಹೇಳೋದು ಹವ್ಯಾಸ ಜೊತೆಗೆ ಬೇರೆ?
ಜೊತೆಗೆ ಅದೇ ಡ್ರಾಮಾ ಮಾಡ್ತಿದ್ದೆ ಅವಾಗ, ಡ್ರಾಮಾ ಮಾಡ್ತಿದ್ದೆ.
ಹಾಂ, ನಿಮ್ಮ ತಂದೆಯವರು ನಾಟಕದಲ್ಲಿ ಆ್ಯಕ್ಟ್ ಮಾಡೋರಂತಲ್ಲ.
ಹೌದೌದು, ನನ್ನನ್ನು ಹಾಕಿದ್ರು ಒಂದೆರಡು ಡ್ರಾಮಾಗೆ, ಅದು ಎರಡರದ್ದು ಫೋಟೋನೇ ಸುಟ್ಟೋಗ್ಬಿಡ್ತು, ಫೋಟೋನೇ ಬಂದಿಲ್ಲ.
ಹಾಂ ಹಾಂ ಓ ಹಾಂ ಹಾಂ ಹೌದಾ?
ಸಾಕಷ್ಟು ಇದ್ದಾವೆ ಸರ್.
ಓಕೆ ಮುರಳಿ ಅವರೇ, ಸೊ ತುಂಬ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿದ್ದು. ನಿಮ್ಮ ಭಾಳ ಜನ ನಿಮ್ಮ ಸ್ನೇಹಿತರು ಹೇಳೋರು ಮುರಳಿ ಅವ್ರನ್ನ ಒಂದು ಸತಿ ಮಾತಾಡ್ಸಿ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಅಂತ.
ನಮಗೂ ಭಾಳ ಖುಷಿ ಆಯ್ತು ಸರ್ ನನ್ನ ಬಗ್ಗೆ ಹೇಳ್ಕೊಳಕ್ಕೆ.
ನಾನು ಭಾನುವಾರ ಮಧ್ಯಾಹ್ನನೇ ಬರಬೇಕು ಅಂತ ನೀವು ಹೇಳ್ದಂಗೆ ಕಾಯ್ಕೊಂಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅಂದ್ಕೊಳ್ತೀನಿ. ತುಂಬ ಒಳ್ಳೆಯದಾಗಲಿ ನಿಮಗೆ ಮುಂದಿನ ಜೀವನದಲ್ಲಿ.
ನನ್ನ ಬಗ್ಗೆ ಹೇಳ್ಕೊಳಕ್ಕೆ ಏನಿಲ್ಲ, ಆದರೆ ಹೇಳ್ಕೊಳಕ್ಕೆ ಚಾನ್ಸ್ ಮಾಡಿಕೊಟ್ರಲ್ಲ, ನಿಮಗೂ ಧನ್ಯವಾದಗಳು.
Thank you thank you Murali ಅವರೇ, ಧನ್ಯವಾದಗಳು.
Thank you.